ಎಲ್ರಿಗೂ ನಮಸ್ಕಾರ. ಅದು ಯಾವ ಸಮಯದಲ್ಲಿ ನಮ್ಮ ಗಣೇಶ್ ಸರ್ಗೆ ಗಣಿ ಅಂತ ಹೆಸರಿಟ್ರು, ಬಗದಷ್ಟು ಚಿನ್ನನೇ, ಎಷ್ಟು ಬಗೀತಾರೆ ಅಷ್ಟು ಚಿನ್ನನೇ. ಬಹುಶಃ ಇವ್ರು ನೋಡಿದ್ಮೇಲೆ ಅನ್ಸುತ್ತೆ ನನಗೆ, ಫ್ರೆಂಡ್ಶಿಪ್ ಅಂದರೆ ಕಷ್ಟದಲ್ಲಿದ್ದಾಗ ಕೈ ಎತ್ತದಲ್ಲ, ಕಷ್ಟನ ಬರ್ದಿರಂಗೆ ನೋಡ್ಕೊಳ್ಳೋದೇ ಫ್ರೆಂಡ್ಶಿಪ್ ನನ್ನ ಪ್ರಕಾರ. ನಾವು ಗಣೇಶ್ ಸರ್ ಸಿನಿಮಾ ಅಂತಂದರೆ ಕಣ್ಮುಚ್ಕೊಂಡು ಹೋಗ್ಬಿಡ್ತೀವಿ ಕೆಲಸಕ್ಕೆ. ಏನಾದರೂ ಸರಿ, ಹೆಂಗಾದ್ರೂ ಸರಿ ಪಾತ್ರ ರೆಡಿ ಇರ್ತೀವಿ. ಯಾಕೆಂದರೆ ಚಿನ್ನ ಜೊತೆ ಆ್ಯಕ್ಟ್ ಮಾಡ್ತೀವಲ್ಲ, ನಾವು ಚಿನ್ನ ಆಗ್ಬಿಡ್ತೀವಿ ಒಂಚೂರು. ನಮ್ಮೂರಲ್ಲಿ ಒಂದು ಮಾತಿದೆ, ಉಪ್ಪಿನಕಾಯೇ ಇಷ್ಟು ಟೇಸ್ಟ್ ಇದೆ ಅಂದರೆ ಇನ್ನು ಊಟ ಹೆಂಗಿರುತ್ತೆ ಅಂತ. ಹಾಗೆ ನೀವು ಹಾಡನ್ನು ಇಷ್ಟು ಚೆನ್ನಾಗಿ ಇಷ್ಟಪಟ್ಟಿದ್ದೀರಿ, ಸಿನಿಮಾನು ಕೂಡ ಇನ್ನೂ ಇಷ್ಟಪಡ್ತೀನಿ ಅನ್ನೋ ಭರವಸೆ ನಾನು ಕೊಡ್ತೀನಿ. ಇದೇ ರಾಜ್ಯಾದ್ಯಂತ ಈ 15ಕ್ಕೆ ರಿಲೀಸ್ ಆಗ್ತಾ ಇದೆ. ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ಪ್ರೋತ್ಸಾಹ, ನಿಮ್ಮೆಲ್ಲರ ಆಶೀರ್ವಾದ ಸದಾ ಇರಬೇಕು ಪ್ರೇಕ್ಷಕ ಮಹಾಪ್ರಭು. Thank you, thank you so much, thank you.